ಮಗಳ ಸತ್ತಗಳ ಮಗಳನ್ನ ಕೈ ಬಿಡ್ಬಾರ್ದು ಮೊಮ್ಮಕ್ಕಳನ್ನ ಅಂತಂದು 15,000 ತರಕಡೆ ಬಿಟ್ಟರಿ. ಅವ್ರು ಮಳೆ ಮಂಡಳಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನನ್ನಲ್ಲಿ ಬಿಟ್ಟು ಹೋದ್ರಿ. ನಾನು ಮತ್ತೆ ಅವಾಗ್ಲಿಂದ ನನ್ನ ಇಟ್ರಿ, ನಾನೇ ಇಟ್ಕೊಂಡು ನಾನೇ ಜೋಪಾನ ಮಾಡೀನ್ರಿ. ಇಂಥವ್ರನ್ನ ದಯಮಾಡಿ ಕೈ ಮುಗಿದು ದಯಮಾಡಿ ಹೇಳ್ತೀನಿ, ನನಗೆ ಬಂದಂತ ಬರ್ತೈತಿ, ಯಾರಿಗೆ ಬರಬಾರ್ದು.
ಹಿಂದ್ ಬಿದ್ದಿದ್ದಾರಿ ಅವ, ನನ್ ಲವ್ ಮಾಡ್ ಲವ್ ಮಾಡ ಅಂತಂದು. ಈಕಿ ನಾ ವಲ್ಲೆ ವಲ್ಲೆ ಅಂತ ಹಿಂದ್ ಸರ್ದಾಳ್ರಿ ಅಷ್ಟ.
ಈಗ ಇದು ಸಣ್ಣಕ್ಕೆ ತಾಯಿ ಸಾಯಿ ಮುಂದಾಡಿ 8 ವರ್ಷಕ್ಕಿದ್ಲು ಈಕೆ. 8 ವರ್ಷಕ್ಕಿದ್ದಾಗಲಿಂದ ನಾನೇ ಜೋಪಾನ ಮಾಡಿ ನಾನು 10ನೇ ಸಾಲಿ ಕಲಿಸಿ ಕಂಪ್ಯೂಟರ್ ಕಲಿಸೇನಿ ರೀ. 4 ಮಂದಿ ಕಲಿಸೇನಿ ರೀ. ಬಾಂಡೆ ತಿಕ್ಕಕ್ಕೆ ಹೋಗ್ತೀನಿ ರೀ ನಾನು. ಬಾಂಡೆ ತಿಕ್ಕಿ ಜೀವನ ಮಾಡ್ತೀನಿ. ನಾನು ಬಾಂಡೆ ಬಿಟ್ಟು ಮತ್ತೊಂದು ಕೆಲಸ ಮಾಡೋದಿಲ್ಲ ರೀ. ನಾನು ಬಾಂಡೆ ಕಲ್ಯಾಣ ಮಂಟಪ ಕೈಯ ಮಾಡ್ತೇನೆ ರೀ, ಹೋಟೆಲ್ ಒಂದು ಕೈಯ ಮಾಡ್ತೇನೆ. ಇದನ್ನ ಮಾಡಿ ಕೇಸಿ ಆಕೆ ನಾ ಇನ್ನೂ ಇವ್ರು 3 ಮಂದಿನ ಕರ್ಕೊಂಡು ದುಡ್ದೇನಿ ರೀ. ಆಕಿನ ಅಂಜಲಿನ ಕರ್ಕೊಂಡು ದುಡ್ದಿಲ್ಲ ರೀ. ಆಕಿ ಭಾಳ ಶಾಣಕ್ಕೆ ಅದಾಳ, ಕಣ್ಣೀಲಿ ಮುಗಿಲ್ ಚಂದ ಅದಾಳ ಅಂತಂದು ಆಕೆ ನಾನು ಎಲ್ಲಿ ಕಳ್ಸಿಲ್ರಿ, ಕೆಲ್ಸಕ್ಕೆ ಕಳ್ಸಿಲ್ಲ ಆಕಿನ. ಮೈಯನ್ ಮಣ್ಣು ಭೂಮಿಗೆ ಹಾಕಿನ ಮಗಳ ಸತ್ತಗಳ ಮಗಳನ್ನ ಕೈ ಬಿಡ್ಬಾರ್ದು ಮೊಮ್ಮಕ್ಕಳನ್ನ ಅಂತಂದು 15,000 ತರಕಡೆ ಬಿಟ್ಟರಿ. ಅವ್ರು ಮಳೆ ಮಂಡಳಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನನ್ನಲ್ಲಿ ಬಿಟ್ಟು ಹೋದ್ರಿ. ನಾನು ಮತ್ತೆ ಅವಾಗ್ಲಿಂದ ನನ್ನ ಇಟ್ರಿ, ನಾನೇ ಇಟ್ಕೊಂಡು ನಾನೇ ಜೋಪಾನ ಮಾಡೀನ್ರಿ. ನನ್ನ ಮೊಮ್ಮಗಳಿಗೆ ಸಾಯ್ಬಾರ್ದಿತ್ರಿ. ಇನ್ನೊಬ್ಬಕ್ಕೆ ಹೋಗಿ ಸತ್ತಿದ್ರೆ ನನಗೆ ಚಿಂತಿದ್ದಿಲ್ರಿ. ಈಕಿ ಭಾಳ ಶಾಣಕ್ಕಿದ್ದಳ್ರಿ, ಭಾಳ ಹುಷಾರಿದ್ದಳ್ರಿ ಈಕಿ.
ಎಷ್ಟು ಗಂಟೆಗೆ ಆತ್ರಿ ಅಂತ ಬೆಳಿಗ್ಗೆ ನಿಮ್ಗೆ ಯಾವಾಗ ಗೊತ್ತಾಗ್ತದೆ ಇದು?
5 ಗಂಟೆ 5:20 ಆಗಿತ್ರಿ. ನಾ ದಿವಸ 5 ಗಂಟೆಗೆ ಎದ್ದೇಳ್ತಿದ್ದೆ ಬಿಡ್ರಿ. ಇವತ್ತು ನನಗೆ ಯಾಕ ಹೊಡೆದು ಮನ್ಸಿದಂಗೆ ಆಗಿತ್ತು ರೀ. ಆಕಿನ ಎದ್ದು ಕಾದ ತೆಗ್ದಾಳ್ರಿ, ಅಂಜಲಿನ ಎದ್ದು ಕಾದ ತೆಗ್ದಾಳ. ಅಂಜು ಕಾದ ತೆಗ್ದಾಗ ನೀ ಬರ್ತಿಲ್ಲ ಅಂತ ಕೇಳಿದವ, ಬರ್ತಿಲ್ಲ ಅಂತ ಕೇಳಿದ್ರೆ ನಾ ಬರೋದಿಲ್ಲ ಅಂದ್ಲು. ಆಕೆ ನಿರಂಜಿ ಮಗಳದ ಕಣ್ಣು ಮುಟ್ಟ ನೋಡಿದ್ದೆ ನೋಡ್ರಿ, ಅದ್ರಂಗ ಮಾಡಿಬಿಟ್ಟರಿ ಅವ. ಇಲ್ಲಿ ನನ್ನ ಕೈಗೆ ನನ್ಗೆ ಹಾಕ ಹೋಗಿದ್ದಾರೆ ಅವ. ನಾ ಊರ ಹೊರಗೆ ಬಂದು ಮಂದಿನ ಕುಡ್ಸಕ್ ಕುಂತೆ ನೋಡ್ರಿ. ಇಲ್ಲಿ ಬಂದು
ಏನಾಗಿಲ್ರಿ, ಆ ಹುಡ್ಗ ಪರಿಚಯನ ಇದ್ದಿದ್ದಿಲ್ಲ. ಆಕಿ ಹಿಂದ್ ಬಿದ್ದಿದ್ದಾರಿ ಅವ, ನನ್ ಲವ್ ಮಾಡ್ ಲವ್ ಮಾಡ ಅಂತಂದು. ಈಕಿ ನಾ ವಲ್ಲೆ ವಲ್ಲೆ ಅಂತ ಹಿಂದ್ ಸರ್ದಾಳ್ರಿ ಅಷ್ಟ.
ಅಂಜು
ಎಷ್ಟು ತಿಂಗಳಿಂದ ಹಿಂದೆ ಬಿದ್ದಿದ್ರಿ?
ಈಗ ಇದು 2 ತಿಂಗಳಾತು ಪೀಡ್ಸಾತಿದ್ದಾರಿ ಅವ. ಫೋನ್ ಹಚ್ಚೋದು ಹಚ್ಚೋದು ಮಾಡಾತಿದ್ದ. ಅಮ್ಮಗ್ ಹೇಳ್ತೇನಕ್ಕ ಅಂತ ಅಂದೆ. ಅಮ್ಮಗೂ ಹೇಳಿದೀವ್ರಿ. ಅಮ್ಮ ನಾ ಎಲ್ಲಾ ಇದು ಮಾಡ್ತೇನೆ ತಗೋ ಅಂತಂದ. ಹೇಳೇವ್ ನಾವು ಯಾರ ಮತ್ ಕೇಳೇವ್ ನಾವ್, ಅವ ಎದಕ್ ಅಂತ ಪರಿ ಇದು ಮಾಡತಾನ ಹೇಳಕ್ಕ ಅಂತಂದ್ ಹೇಳಿಲ್ಲ. ಆಕಿ ಇದೊಂದ ಹೇಳ್ಯಾಳ್ರಿ, ಹೇಳಿಲ್ಲ. ಬೆಳಗ್ಗೆ ರಾತ್ರಿ ಊಟ ಮಾಡಿ ಎಲ್ಲಾ ಮಕ್ಕೊಂಡೇವಿ. ಬೆಳಗ್ಗೆ 5:20 ಆಗಿತ್ರಿ. ಫಸ್ಟ್ ಬಾಗ್ಲ ಬಡ್ದಾರಿ ಒಂದ್ಸಲ, ಕೇಳಿಸ್ಲಿಲ್ಲ. ಎರಡನೇ ಸಲ ಬಡ್ದ ಎಚ್ಚರಾತು. ಎಚ್ಚರಾಗನ ಆಕಿ ಈಗ ಸತ್ತೈಕ್ ಹುಡ್ಗಿ ನಾನು ಆ ಅಮ್ಮ ರೀ ಎಚ್ಚರಿದ್ವಿ, ಎಚ್ಚರ ಆತ್ರಿ ನಮಗ. ಚೆನ್ನ ಇದು ಓಡ್ನಿ ಹಿಂಗ ಹಾಸ್ಗ್ಯಾಗ ಇತ್ತು, ಇದನ್ನ ಹಾಕೊಂಡ್ ಹಿಂಗ್ ಎದ್ದು ಬರಾತೀನಿ. ಕದ ತಗಲ್ಲ ಅಕ್ಕ, ಕದ ತೆಗ್ಯಾಕ್ ಹೋಗ್ಬೇಡ, ಕಿಟಕಿಯಾಗ ನೋಡೋಣ ಯಾರ. ಏ ತಡಿಲೆ ಯಾರ ಕೆಲ್ಸದವ್ರು ಇರ್ಬೇಕು, ಬೆಳಗಿನ ಜಾವ ಆಗೈತಿ ಅಂತಂದ್ಲ. ಆತ್ ತಗೋ ತೆಗಿ ಅಂತಂದ್ ತೆಗ್ದಾಳ್ರಿ. ಬಡ ಚಪ್ಪಲು ಬಿಟ್ಟಿಲ್ಲ ಹೊರಗ ಅವ. ಬಡ ಬಡ ಒಳಗ್ ಬಂದ. ಬರಾನ ಅಮ್ಮ ಅಂತಂದ. ಅವ್ನ ಮುಂದ್ ನಾನ ಎದ್ರಿಗ ಅವನ ನಾನ ಇದ್ದೆ ರೀ. ಅವ್ನ್ ಚಾಕುನು ಹಿಡ್ಕೊಂಡಿಲ್ಲ ಕೈಯಾಗ. ಅಮ್ಮ ಅಂದ. ನಾ ಅಮ್ಮಗೆ ಹಿಂಗ್ ಎಬ್ಸಾಕ್ ಹೋಗೇನ್ ನೋಡ್ರಿ ಅಷ್ಟ. ಆಕಿ ಮುಂದ್ ಬಂದ, ಅಮ್ಮಗೆ ಹಿಂಗ್ ಎಬ್ಸಕ್ ಹೋಗಿನಿ. ಅಮ್ಮನ ಹಿಂಗ್ ಎಬ್ಬಿಸಿ ಹಿಂಗ್ ಒಳ್ಳೇನಿ, ಅವ್ನ ಹಿಂಗ್ ಚಾಕು ಹಿಂಗ್ ತಕ್ಕೊಂಡ್ ನೋಡಿ ಹಿಂಗ್ ನೋಡಣ. ಅಕ್ಕ ಹಿಂದ್ ಸರಿಯ ಚಾಕು ಹಿಡ್ಕೊಂಡ, ಹಿಂದ್ ಸರಿ ಅಂದ. ಹಿಂದ್ ಸರ್ದದ್ರಿ, ಟೇಬಲ್ ಟಿವಿ ಟೇಬಲ್ ಐತಲ್ಲ, ಹಿಂದ್ ಸರ್ದದ್ರಿ. ಹಿಂಗ ಚುಚ್ಚಾಕ ಬರತನಕಿ ಹಂಗ ಹಿಂದ್ ಹಿಂದ್ ಸರಿಯಾತಾಳ. ಬಡ ಬಡ ಹಿಡ್ಕೊಂಡ್ ಚುಚ್ಚಿ ಬಿಟ್ಟ. ನಾ ಹೊರಗ್ ಚೀರಾಡಕತ್ತಿ ಬಿಟ್ಟಿನಿ. ಯಾರಿಲ್ಲ ಮಕ್ಕೊಂಡಿದ್ರು. ನಾ ಹಿಂದ ಅವ್ ಬಡ ಬಡ ಚಾಕು ತಗೊಂಡವ ಓಡೋದ. ಅವ ಬೆದರಿಕೆ ಹಾಕಿದ್ದ ಅಷ್ಟ ರೀ.
ಏನಂತ ಹಾಕಿದ್ರಿ ಬೆದರಿಕೆ?
ಸ್ಟೇಷನ್ ಬೆದರಿಕೆ ಅಂದ್ರ, ನೀ ನನ್ ಜೋಡಿ ಏನ್ರ ಮೈಸೂರಿಗೆ ಬರ್ಲಿಲ್ಲ, ನಿನ್ನ ಕೊಂದ ಹೋಗ್ತೇನೆ ಮೈಸೂರಿಗೆ ನಾ ಅಂದಾರಿ ಅವ.
ಅಂದ್ರೆ ಮೈಸೂರಾಗ ಕೆಲಸ ಮಾಡ್ತಿದ್ದೇನಾ?
ಎಲ್ಲಿ ಮಾಡ್ತಾನ ಏನ್ ಅವನ ಹೆಸರು ಅಷ್ಟ ಗೊತ್ತ ನೋಡ್ರಿ ನನ್ಗೆ.
ಹ್ಮ್ ಹ್ಮ್.
ಎಲ್ಲಿ ಮಾಡ್ತಾನ ಏನ್ ಗೊತ್ತಿಲ್ಲ. ಬೆದರಿಕೆ ಹಾಕಿದ್ದಕ್ಕೆ ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಟ್ಟಿದ್ವಿ.
ಪೊಲೀಸರು ಏನಂತ ಹೇಳಿದ್ರು?
ಪೊಲೀಸ್ರು ಏನಂದ್ರು, ಇದೆಲ್ಲ ಮೂಢನಂಬಿಕೆ ಅಂತ ಅಂದ್ರಿ ಅವ್ರು. ಅಂದ ಇಲ್ಲ ತಗೊಂಬ, ನಾವ್ ಎನ್ಕ್ವೈರಿ ಮಾಡ್ತೀವಿ, ಹಂಗ ಏನ್ರ ಆದ್ರ ನಾವ್ ಇದು ಮಾಡ್ತೇವೆ ತಗೋಬಿ, ನೀ ಆರಾಮಿರು ಮನ್ಯಾಗ ಅಂತಂದ್ರು.
ಹ್ಮ್ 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 ಹ್ಮ್. ಯಾವ ಸ್ಟೇಷನ್ ಹೋಗಿದ್ರಿ?
ಬೆಂಡಿಗೇರಿ police station.
ಯಾವಾಗ ಹನುಮ ಜಯಂತಿ ದಿವಸ ಹೋಗಿದ್ರೆ?
ಹನುಮ ಜಯಂತಿ ಹಿಂದಿನ ದಿನ ಒಂದ ದಿನ.
ನಾವು ಮನ್ಯಾಗ ಕುಂಡ್ಸು ಹೊಡ್ದ ಅಂತಂದು, ಏ ಹೊಡೆದ್ರು ಕೇಳಲಿಲ್ಲ ಹಂಗ ಹಿಂಗ ಅಂತಂದು.
ಹಾ. ಅಂದ್ರೆ ಅವನು ಆ ಹುಡುಗ ಗಂಟು
ಅಲ್ಲ, ಆ ಹುಡುಗನ ಬಗ್ಗೆ ಗೊತ್ತಿತ್ತು,
ಆ
ಬಿದ್ದಿದ್ನಾ ನಿಮ್ಮ ಹುಡುಗಿಗೆ?
ಪರಿಚಯ ಇತ್ತು ಅವ್ರಿಗೆ?
ಹುಡ್ಗಿಗ ಗಂಟಿ ಬಿದ್ದಿದ್ನಂತ.
ಹಾ.
ಆದ್ರೂ ಒಂದ್ ದಿವಸ ನಮ್ಮ ಹುಡ್ಗಿಗೆ ಏನು ಮಾಡ ಭಾಳ ಒತ್ತಾಯ ಮಾಡಿದ ಅವತ್ತು ಕೆಲಸ ಬಿಟ್ಟು, ಯಾರ ಹುಡ್ಗ ಅವ್ನು ತೋರ್ಸು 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 ಅಂತ.
ಹ್ಮ್ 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 ಹ್ಮ್
ಅವತ್ತು ನಂದು ಕೆಲಸ ಇತ್ತು, ಎಲ್ಲೇ ನಮ್ಮ ಘಟಗಿರಿ ಹಾಲ ಐತಲ್ಲ ಅಲ್ಲಿ ನಂದು ಕೆಲಸ ಇತ್ತು.
ಹ್ಮ್
ನಾನು ಅವತ್ತು ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ನನ್ನ ಮಗಳು ಬಂದು ತೋರಿಸ್ತಿಲ್ಲ ಅಂತಂದು, ಕಡಿ ಫೋನ್ ನಾವು ನಂಬರ್ ಕೊಟ್ಟು ನಾ ಫೋನ್ ಹಚ್ತೇನೆ ಅಂತ.
ಹ್ಮ್ ಹ್ಮ್
ಕಡೆಗೆ ನಂಬರ್ ಕೊಡ್ಲಿಲ್ಲ, ತೋರಿಸ್ತೇನಪ್ಪ ಅಂತ ಅಂದ್ ಕಡೆ ಫೋನ್ ಹಚ್ಚಿ ಕರೆ ಹೈದ್ರಮ ಸಾಲಿ ಹತ್ರ ಮುತ್ರಿ ಕಟ್ಸ್ಯಾರ ಹೊಸದು, ಅಲ್ಲಿ ಕರ್ಸಿದ್ದು ಬಂದು ಅವ್ನು ನಾನು ನೋಡಿದ್ ಮುಚ್ಕೊಂಡ.
ಹ್ಮ್ ಹ್ಮ್ ಹ್ಮ್
ಮುಚ್ಕೊಂಡ. ನಾ ಏನು ಮಾಡಿದ್ಲು, ಬಾ ಎದುರುಗಡೆ ಅಂತಂದು, ನೋಡು ಇದು ಬಿಟ್ಬಿಡಿ ಚಲೋ ಅಲ್ಲ, ನಮಗೂ ಯಾರಿಲ್ಲ, ತಂದೆ ತಾಯಿ ಯಾರಿಲ್ಲ, ಇರೋ ನಾಲ್ಕು ಹೆಣ್ಮಕ್ಳು, ನಾವು ಮನೆ ಬಿಟ್ಟು ಹೊರಗದು, ಈಗ ನಾಳೆ ಹೆಚ್ಚು ಕಮ್ಮಿ ಏನಾರು ಮಾಡಿ ಇದೆಲ್ಲ ಬಿಟ್ಟು ಆಯ್ತು ಬಿಡ್ತೇನೆ ತಗೊಂಡು ನಾವೇನಾರು ಸೀದಾ ಹೋಗೋದಿಲ್ಲ ಅಂತಂದ.
ಹ್ಮ್ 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 ಹ್ಮ್.
ಅಂದ್ಕೊಳ್ಳೋದು ಈ ಥರ ಮಾತು. ಅವನ ರೀ ನಮ್ಮ ಹುಡುಗಿ ಹೇಳಿದ್ಲ, ನಾನು ನಿಮ್ಮ ಹುಡುಗಿ 2 ಸಲ ಹೊಡೆದಿಲ್ಲ ನಾನು.
ನಿಮ್ ಹುಡುಗಿ ಏನೋ ಹೇಳಿದ್ಲಾ ಅವ್ನು ಈ ತರ ನಿಮ್ ಕಾಟ ಕೊಡ್ತಿದ್ದಾನಂತ ನಿಮ್ ಮುಂದೆ ಹೇಳಿದ್ಲ?
ಅಲ್ಲ, ನೀವು ಕರೆಸಿ ಅವ್ನ್ ವಾರ್ನಿಂಗ್ ಮಾಡಿದ್ರೆ
ಅದೇನು ಅಂದಿದ್ದಿಲ್ಲ, ಅದು ಹೇಳಿದ್ಕೊಂಡು ನಮ್ಮ ಅತ್ತೆಯರ ಅಂದ್ರೆ ಹುಡುಗ ಸರಿ ಇಲ್ಲ, ಹಳೆ ಹುಡುಗ ಸರಿ ಇಲ್ಲ, ಹಂಗದಾನ ಹಿಂಗದಾನ ಬ್ಯಾಡ ಅಂತೇಳಿ.
ಹಾ ಹಾ ಹಾ.
ಹಂಗಂದ್ರೆ ಮುಂದೆ ಕರೆದು ಮಾತಾಡೋನುವ ಏ ನಾನು ಮಾತಾಡೋ ನಾಲ್ಕು ಮಂದಿ ನಮ್ಮ ಕಣ್ಣ ಅಂತ ಅಲ್ಲಿ ಹೋಗಿ ಕಬು ಕಾಕಾಗ ಹೋಗಿ ಮಾತಾಡ್ಸೋಣ ಅಂತ ನಾವು.
ಹ್ಮ್ ಹ್ಮ್. 4 ದಿನ ಮುಂಚೆ ಕೊಲೆ ಮಾಡ್ತಂತ ಹೇಳಿದಂತ
ಈಗ ನೀ
ಏ
ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದ ಹೋಗಿದ್ರಂತಲ್ಲ ನಿಮ್ಮ ಅತ್ತೆಯವರು
ಯಾರಿಗೆ ಅದೇನು ನನಗೆ ಗೊತ್ತಿಲ್ಲ,
ಅವ್ರ ಅಜ್ಜಿ
ನಿಮ್ಮ ಮಗಳು.
ಅವ್ರಿಗೆ ಅದೇನು ಅವ್ರಿಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ನನಗೇನು ಹೇಳಿದ್ದು, ನಮ್ಮ ಹುಡುಗಿ ಹೇಳಿದ್ದು ಇಷ್ಟು.
ಹಾ.
ನಾನು ಅದು ವಾರ್ನ್ ಮಾಡಿದ್ದೆ ಅವನಿಗೆ, ವಾರ್ನ್ ಮಾಡಿದ್ದೆ, ಬಿಟ್ಟು ಬಿಡ್ರಿ ಅದು.
ಏನಂತ ವಾರ್ ಮಾಡಿದ್ರು?